ಹಾಯ್ ಎಲ್ರಿಗೂ ನಮಸ್ಕಾರ. Welcome welcome back to my YouTube channel. ಇವತ್ತು ಬಂದು ಆಲ್ರೆಡಿ ತಮ್ಮೆಲ್ಲ ನೋಡಿರ್ತೀರ, ನಮ್ಮ ಫ್ರೆಂಡು ಹೂವು ಮುಡ್ಸೋ ಶಾಸ್ತ್ರ ಅಥವಾ ನಿಶ್ಚಿತಾರ್ಥ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದಾರೆ ಮನೇಲೇ ಸಿಂಪಲಾಗಿ. ಅದಕ್ಕೆ ಈಗ ಹೋಗಬೇಕು, ಈಗೆಲ್ಲ ರೆಡಿಯಾಗಿದ್ವಿ. ನಮ್ಮ ಅಕ್ಕನೂ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ, ಹೋಗಬೇಕು. ಇಲ್ಲೇ ಮನೆ, ನಮ್ಮ ಊರಲ್ಲೇ ಅಲ್ವಾ ಮಾಡ್ತಿರೋದು, ಅವ್ರ ಮನೇಲೇ. ಇನ್ನು ಹನ್ನೊಂದು ಗಂಟೆಗೆ ಅಂತ ಹೇಳಿದ್ದಾರೆ, ಹೋಗಬೇಕು. ಈಗ ಈಗ ಒಂದು ರೌಂಡ್ ಹೋಗ್ಬಿಟ್ಟು ಬಂದಿದ್ವಿ, ತಿರುಪಲ ಹೋಗಬೇಕು. ಇನ್ನೂ ಅವ್ರು ರೆಡಿ ಆಗ್ತಾಯಿದ್ರು. ಮಕ್ಕೆಲ್ಲ ಮೇಕಪ್ ಎಲ್ಲ ಮಾಡಿಕೊಂಡು, ಅಂದರೆ ಫ್ರೆಂಡ್ಸ್ಗಳು ಬಂದಿದ್ದಾರಲ್ಲ, ಅವ್ರು ಮಾಡ್ತಾಯಿದ್ರು ಸಿಂಪಲಾಗೆ. ಮೇಕಪ್ ಅವ್ರನ್ನ ಯಾರನ್ನೂ ಕರೆಸಿಲ್ಲ, ಒಟ್ಟನೆ ಒಟ್ಟಿಗೆ ಮದುವೆ ಕರೆಸ್ಬೇಕು ಅಂತ ಸಿಂಪಲಾಗಿ ಮನೇಲೇ ಮಾಡ್ತಿರೋದ್ರಿಂದ ಸಿಂಪಲಾಗಿ ರೆಡಿ ಆಗ್ತಿದ್ದಾರೆ. ಯಾವ ಥರ ರೆಡಿ ಆಗಿದ್ದಾರೆ ಏನು ಅಂತಲೂ ತೋರಿಸ್ತೀನಿ ನಾನು. ಮತ್ತು ನಮ್ಮ ಅಕ್ಕನೂ ಸೀರೆ ಉಟ್ಕೊಂಡಿದ್ದಾಳೆ, ಯಾವ ಥರ ರೆಡಿ ಆಗಿದ್ದಾಳೆ ಅಂತಲೂ ತೋರಿಸ್ತೀನಿ. ನಾನು ಯಾವಾಗೂ ಸಿಂಪಲ್ ಹಿಂಗೆ ರೆಡಿ ಆಗಿದ್ದೀನಿ. ಹೋಗ್ಬೇಕಾದ್ರೆ ಯಾವ ಥರ ಮಾಡ್ತೇನೆ ಏನು ಅಂತ ನೋಡೋಣ ಅವ್ರ ಮನೆಗೆ ಹೋಗಿ. ಯಾಕೆ ಹಿಂಗಾಗಿದೆ ನೋಡಿ, ಮಾಲಿಯರ ಅದು ರೂಪರಕ್ಕ ರೂಪನಿಗಿಂತ ಚೆನ್ನಾಗಿ ರೆಡಿಯಾಗಿ ನಿಂತ್ಕೊಬಿಟ್ಟ.
ನಾನೇ ಮೇಕಪ್ ಮಾಡಿದಂತ ಹೇಳು.
ಹಾಂ, ರಕ್ಷಿತಾಗನೇ ಮೇಕಪ್ ಮಾಡಿದ್ದು. ಸರಿಯಾಗಿ ಮಾಮಲ್ಲಿ ತೋರಿಸ್ಬಿಡ್ತೀನಿ ಮೇಕಪ್ಪಾ. ಹ್ಞೂ, ಇವನ್ನ ಪಂಚೆ ಶರ್ಟ್ ಹಾಕೋದು, ಜುಬ್ಬ ಜುಬ್ಬ. ಹಾಂ, ಇನ್ನೂ ರೂಪನೇ ತೋರಿಸ್ಲಿಲ್ಲ ನಾನು.
ಸಂತೂರ್ ಮಮ್ಮಿ ಅಂತ ಹೇಳು.
ಹ್ಞೂ, ಸಂತ
ಇದ್ಯಾಕೆ ಚಿಲ್ಕ ಹಾಕ್ಬಿಟ್ಟು
ಫೋಟೋ ಫೋಟೋ ಸೆಲ್ಫಿ, ಅದು ಫೋಟೋ ಅಲ್ಲ.
ಬಾರೆ ಅಂಗಡಿ.
ಈಗ ರೂಪಿ ನೋಡಿ ರೆಡಿ ಆಗಿದ್ದಾಳೆ, ಯಾವ ಥರ ರೆಡಿ ಆಗಿದ್ದಾಳೆ. ಆಯ್ ಮಾಡಮ್ಮ ನಮ್ಮ vlog. ಈ ಕಡೆ ತಿರುಕ. ಏ ಆಯ್ ಮಾಡಮ್ಮ. ಏ ಈ ಥರ ರೆಡಿ ಆಗೋಳೆ. ನಮ್ಮ ಅಕ್ಕನ ನೋಡಿ, ನಮ್ಮ ಅಕ್ಕನ ತೋರಿಸ್ತೀನಿ ಅಂದರೆ ತೋರಿಸ್ಲಿಲ್ಲ. ಇಲ್ಲಿಗೂ ರೆಡಿ ಆಗಿದ್ದಾಳೆ. ಮತ್ತು ನಮ್ಮ ಮೋನಿ ಎಲ್ಲಿಗೆ ಬಂದರೂ ಫೋನ್ ನೋಡೋದೇನೆ. ಮತ್ತು ಅಮೃತನೂ ಬಂದಿದ್ದಾಳೆ, ಅಮೃತನೂ ರೆಡಿ ಆಗಿದ್ದಾಳೆ. ಆಯ್ ಮಾಡಮ್ಮ.
ಇವರು ರೆಡಿ ಆಗ್ತೀನಿ ಈಗ. ಇವಾಗ ಇವಳು ರೆಡಿ ಆಗಿದ್ದಾಳೆ.
ಈ ಪುಟ್ ಇವಳು ಏ ನಿಮ್ಗೆ ಏನಾಗಬೇಕು?
ನಮ್ಮ ಅಮ್ಮನ.
ಹಾಂ, ಮಾಮನ ಮಗಳು. ಆಯ್ ಮಾಡಮ್ಮ.
ಆಯನ್ನು ತನು ಆಯನ್ನು.
ಹಾಯ್ ಅನ್ನು. ನಾನು ಎಲ್ಗೋ ನಾಚಿಕೆ ಗೊತ್ತಿಲ್ಲ ಒಳಗೆ.
ಓ, ನಿನಗಿಲ್ಲ ಅಲ್ಲ.
ನಂಗೆ ತುಂಬ ಐತೆ, ನಂಗೆ ತುಂಬ ಐತೆ.
ಮಾಡ್ಕೊಂಡಿದ್ದೀನ ನಾನು.
ಓ, ರೂಪಿನ ಉಂಗುರ ನೋಡಿ, ಕೊಡಿಲಿ ಉಂಗುರ ದೊಡ್ಡದು ಉಂಗುರ.
ಗೋಲ್ಡ್ ಡೈಮಂಡ್.
ಓ, ಡೈಮಂಡ್ ಅಂತೆ. ಹಾಯ್ ಡೈಮಂಡ್ ಅಂತ.
ಏನು ಇದು ಮಾಲಿದು.
ಈಗ ಬಂದು ಎಲ್ಲರೂ ಕೂತಿದ್ವಿ. ಇನ್ನೂ ಸ್ವಲ್ಪ ಬರೋದು ಲೇಟ್ ಆಗಿತ್ತು, ಅದಕ್ಕೆ ಶಾಸ್ತ್ರನೂ ಕೂಡ ಲೇಟಾಗಿ ಮಾಡ್ತಿದ್ರು. ಅದಕ್ಕೇ ಈಗೆಲ್ಲ ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಕೂತಿದ್ವಿ. ಮತ್ತು ನಾನು ನ್ಯಾಚುರಲಾಗಿ ಹಾಕಿರ್ತೀನಿ, ಆನ್ ಅಲ್ಲೇ ಯಾವ ಥರ ಬಂದಿರುತ್ತೆ ಆ ವಿಡಿಯೋ ಹಾಕಿರ್ತೀನಿ, ಎಲ್ಲೂ ಎಡಿಟ್ ಮಾಡಲ್ಲ. ಒಂದು ಹೊತ್ತಾದಮೇಲೆ ಅವರು ಕೂಡ ಬಂದರು, ಏನೇನೋ ಅವ್ರ ಕಡೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಮುಂದೆ ನ್ಯಾಚುರಲಾಗಿ ಹಾಕಿರ್ತೀನಿ, ನೀವು ನೋಡಿ. ಮಧ್ಯ ಮಧ್ಯೆ ಎಲ್ಲಾರು ಅಂಥವು ಬೇಕಾದಾಗ ಮಾತ್ರ ವಾಯ್ಸ್ ಓವರ್ ಕೊಟ್ಟಿರ್ತೀನಿ.
ಹಾ, ಸರಿ ಸರಿ ಸರಿ. ಹಿಂದೆ ತಟ್ಟೆಯಲ್ಲಿ ಹಿಂದೆ ಇಟ್ಕೊಂಡು ಇವಾಗ ಬರೋರೆಲ್ಲ ಫೋಟೋ ತಗೊಳ್ಳೋರೆಲ್ಲ ಮುಂದೆ ಹೋಗ್ಬಿಡ್ರಿ. ಜಾಗ ಮಾಡ್ಕೊಂಡು ಏಳೆ ಮುಂದೆ ಹೋಗ್ಬಿಡ್ರಿ, ಅಲ್ಲಿ ಬರಕ್ಕಾಗಲ್ಲ. ಮನೆ ಹೋಗಲ್ವಾ?
ವಿಡಿಯೋ ಯಾಕೆ ಮ್ಯೂಟ್ ಮಾಡಿರೋದು ಅಂದರೆ ಸ್ವಲ್ಪ ಜಾಸ್ತಿ ನಾಯ್ಸ್ ಇತ್ತು. ಅಂದರೆ ನಾವು ನ್ಯಾಚುರಲ್ ಆಗಿರೋ ವಿಡಿಯೋನೂ ಕೂಡ ಹಾಕ್ತೀನಿ. ಜಾಸ್ತಿ ನಾಯ್ಸ್ ಇರೋ ತಾವು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕಾದರೆ ಅದೇನಿದೆ ಸಂದರ್ಭ ಅದನ್ನ ಹೇಳ್ತೀನಿ. ಈಗ ಬಂದು ಹಾರನ ಬದಲಾಯಿಸ್ಕೋತಾ ಇದ್ರು, ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಫಸ್ಟ್ ಹಾರ ಬದಲಾಯಿಸ್ಕೊಂಡು ಆಮೇಲೆ ಮಿಕ್ಕಿದ್ದದೇನೋ ಮಿಕ್ಕಿದ ಶಾಸ್ತ್ರ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾಡ್ತಾಯಿದ್ರು. ನಾವು ಅಲ್ಲಲ್ಲೇ ಒಂದೊಂದು ಚೂರು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಮುಂದೆ ಯಾವ ಥರ ಇದೆ ಏನು ಅಂತ ಹಂಗೆ ಹಾಕಿರ್ತೀನಿ. ಏನು ಮ್ಯೂಟ್ ಗೀಟ್ ಏನು ಮಾಡ್ತಾರೆ ವಾಚ್ ಮಾಡಿ.
ಹಾ, ತಿನ್ನಿಸ್ರಪ್ಪ ಈಗ. ಹ್ಮ್ ಕೈ ಕೆಳಗಡೆ ಹಿಡ್ಕೊ. ಕೈ ಇನ್ನ ಕೆಳಗ್ ಮಾಡು, ಈ ಕಡೆ ನೋಡಂಗೆ. ಇವಾಗ ಶಾಸ್ತ್ರ ಮಾಡೋದಕ್ಕೆ ಬರ್ತೀರಾ? ಮಾಡಿ, ನೀವು ಫಸ್ಟ್ ಮಾಡ್ರಿ, ಕೂತ್ಕೊಳ್ಳಿ. ಆಚೆ. ಇಲ್ಲೇ ಇದೆ ಚೇರು, ಖಾಲಿ ಚೇರು ಬೇಕಾ?
ತೋರಿಸ್ತಿದ್ದೀನಿ ವಿಡಿಯೋ ಎಲ್ಲ. ಮತ್ತು ಈಗ ಜಾಸ್ತಿ ಜನ ಕ್ರೌಡ್ ಇದ್ದಾರೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆಲ್ಲ ವಾಯ್ಸ್ ಓವರ್ ಅಥವಾ ಸ್ವಲ್ಪ ಮ್ಯೂಸಿಕ್ ಹಾಕಿರ್ತೀನಿ. ನೋಡಿ ಅಮೃತ ನೋಡಿ ಫೋನ್ ನೋಡ್ತಾ ಕೂತ್ಕೊಳ್ಳ, ಅಲ್ಲಿ ಹೋಗಿ ನೋಡು ಅಂತಂದರೆ ಇಲ್ಲೆಲ್ಲ ಏನು
ಫ್ರೆಂಡ್ಸ್, ನಾನೇನು ಮಾಡಿಲ್ಲ, ಅಲ್ಲಿ ಹೋಗಿ ನಿಂತ್ಕೋಕ್ಕಾಗಲ್ಲ ಅಂತ ಇಲ್ಲಿ ಬಂದು ಕುತ್ಕೊಂಡೆ. ಬೇಜಾರೈತೈತೆ ಅಂತ ಅಷ್ಟೇ.
ಎಂಜಾಯ್.
ಸಾಕಾ ಆಂಟಿ? ಆಯ್ತು, ಎಲ್ಲ ಒಂಬತ್ತು ಜನ ಆಯ್ತು, ಒಂಬತ್ತು ಜನ ಆಯ್ತು. ಆಗಿದೆ. ಆಯ್ತು.
ಇದು ಬಂದು ಗಿಫ್ಟ್ ಕೊಡ್ತಿರೋದು ಕಾರಣ ಬರ್ತಡೇ ಇತ್ತು, ಬರ್ತಡೇಗೆ ಗಿಫ್ಟ್ ಕೊಡೋಕ್ಕಾಗಿಲ್ಲ ಮತ್ತು ಹೋಗೋಕ್ಕಾಗಿಲ್ಲ ಅಂತ ಈಗ ಬಂದಿದ್ರಲ್ಲ ಅಂತ ಗಿಫ್ಟ್ ಕೊಡ್ತಾ ಇದ್ದಾಳೆ. ಅದು ಫೋಟೋ ಫ್ರೇಮ್ ಆಗೈತೆ, ಮುಂದೆ ತೋರಿಸ್ತೀನಿ ನೋಡಿ.
ತೆಗಿ ತೆಗಿ, ಪರವಾಗಿಲ್ಲ, ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು, ಅದನ್ನ ತೆಗಿ ಫಸ್ಟು.
ಏನದು? ಈ ಕಡೆ ತೋರಿಸ್ಬೇಕು.
Belated wish happy birthday. Claps ಹಾಕಿ ಎಲ್ಲ.
ಏ, ಹ್ಯಾಪಿ ಬರ್ಡೇ.
ಹಾ, belated twelfth twelfth birthday.
ಇವತ್ತು Twelfth birthday, belated happy birthday.
Belated wish happy birthday.
ಇಲ್ಲ, ಕೆಳಗೆ ಬರಲಿ, ಫೋಟೋ ಬರ್ತಾನೆ ನಾನು. ಹಾಂ, ಸೂಪರ್.
Video ಅದು.
ಹ್ಞೂ, ಎಲ್ಲ ಕಡೆಗೂ ಫೋಟೋ ಕೊಡಲೇಬೇಕು. ಹಾಂ,
ಕಿರ್ಚ್ಬಾರ್ದಂಗೆಲ್ಲ.
ಸೆಲೆಬ್ರಿಟಿ ಆಗ್ಬಿಟ್ಟಿದೆ ಕಣೆ.
ಓಕೆ, ಡನ್, ಮುಗೀತು. ಫೋಟೋ ಎಲ್ಲ ಮುಗೀತು.
ತಗೋ ಸಿಂಧು.
ಹಾಯ್ ಒಡೆ. ಅದು ಬಂದು ಬರ್ತಡೇದು ಬರ್ತಡೇ ಇತ್ತು, ಗಿಫ್ಟ್ ಕೊಟ್ಟಿರಲಿಲ್ಲ ಅಂತ ಅಂದ್ಬಿಟ್ಟು ಈಗ ಗಿಫ್ಟ್ ಮಾಡಿಬಿಟ್ಟು ಕೊಡ್ತಿರೋದು. ಅದು ವೀಡಿಯೋ ಇರಲಿ ಅಂತ ವೀಡಿಯೋ ಹಾಕಿದ್ದೀನಿ. ನಿನ್ನೆ ಫಂಕ್ಷನ್ ಎಲ್ಲ ಮುಗಿಸ್ಕೊಬಂದಾದ್ಮೇಲೆ vlog ಏನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇಲ್ಲಿ ನಮ್ಮ ಮನೇಲಿ ಇವತ್ತು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಇನ್ನೇನು ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೇ ಹಬ್ಬನೂ ಮುಗಿಸ್ಕೊಂಡು ಅಂತ ಹೋಗುತ್ತೆ ಈ ಫಂಕ್ಷನು ಇದಾಗುತ್ತೆ ಅಂತಲೇ ಬಂದಿದ್ವಿ. ಈಗ ಹಬ್ಬಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಮೊಬೈಲ್ ಮೇಲ್ಗಡೆ ದುಂಬಡಿತಾ ಇದೆ. ಇಲ್ಲಿರೋ ಪಾತ್ರೆಗಳನ್ನೆಲ್ಲ ಬೆಳಗ್ಗೆಲ್ಲ ಇಳಿಸಿದ್ವಿ. ಈಗ ದುಂಬಡಿತಾ ಇದ್ದೀವಿ. ನೆಕ್ಸ್ಟು ಪಾತ್ರೆಗಳನ್ನೆಲ್ಲ ತೊಳಿಬೇಕು, ಪಾತ್ರೆನೆಲ್ಲ ತೊಳಿಬೇಕು. ಈಗ ಈ ಪಾತ್ರೆ ಎಷ್ಟು ಮಡಗವ್ರೆ ತೋರಿಸ್ತೀನಿ ಬನ್ನಿ. ಈ ಸಲ ತೊಳೆದ್ರೆ ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ತೊಳಿದಿಲ್ಲ. ಅಕಸ್ಮಾತ್ ಈ ಸಲ ತೊಳಿಲ್ಲ ಅಂದರೆ ಗೌರಿ ಹಬ್ಬಕ್ಕೆ ತೊಳಿಬೇಕಿತ್ತು. ಇವೆಲ್ಲ ಬೆಳಗ್ಗೆ ಇಳಿಸಿದ್ದು ಇಷ್ಟೊಂದು ಪಾತ್ರೆನ ಅದೇನು ತಗೊಂಡು ತಗೊಂಡು ಮಡಿಕೋತಾರ ಗೊತ್ತಿಲ್ಲ. ಇಷ್ಟು ಎಷ್ಟೊಂದೈತೆ. ಇಲ್ಲಿಗೆ vlog ಎಂಡ್ ಮಾಡ್ತೀನಿ. ಈ vlog ಏನು ಇದಿಲ್ಲ, ಯಾಕಂದರೆ ಬರೀ ಎಲ್ಲ ಕ್ಲೀನ್ ಮಾಡೋದೇ ಇರೋದು. ಮನೆಯನ್ನೆಲ್ಲ ಬರೀ ಕ್ಲೀನ್ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಬೇಕು, ಬಟ್ಟೆ ವಾಶ್ ಮಾಡಬೇಕು, ಮನೆಗೆ ಎಲ್ಲ ಕ್ಲೀನ್ ಮಾಡಿ ತುಂಬ ಬಡ್ದು ರೆಡಿ ಮಾಡಬೇಕಾಗಿದೆ. ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ vlog ಏನಾರ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಅದ್ರ ಬಗ್ಗೆ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ. Thank you for watching. Love you all. Bye bye.
Vote ಬತ್ತೀಯಾ? ಟಾಟಾ.